ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಹಳೇ ಟವಲ್, ಏನು ಯೂಸಿಗೆ ಬರದೇ ಇರುವಂಥ ಟವಲ್ ಇದ್ದರೆ ಇವತ್ತು ಸೂಪರ್ ಆದ ಒಂದು ಐಟಮನ್ನು ಮಾಡ್ಬೋದು. ನಿಮಗೆ ಏನು ಮಾಡ್ತಾ ಇರ್ಬೋದು ಅಂತ ಗೊತ್ತಾಗಿರ್ಬೋದು, ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಲೈಕ್ ಬಟನ್ ಕಾಣಿಸ್ತಾ ಇದೆಯಲ್ಲ, ಒಂದು ಸರಿ ಒತ್ಬಿಡಿ. ಹಾಗೆ ಅಲ್ಲಿ ಪಕ್ಕಕ್ಕೇ ಶೇರ್ ಅಂತ ಆಪ್ಷನ್ಸ್ ಇದೆ, ಅದನ್ನು ಕೂಡ ಒತ್ತಿದ್ರೆ ನಿಮ್ಮ ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲ ಓಪನ್ ಆಗುತ್ತೆ. ನಿಮಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ಳಿ. ಮತ್ತೆ ನಮಗೆ ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋಗಳು ಹಾಕಲಿಕ್ಕೆ ನಮಗೂ ಕೂಡ ಮನಸ್ಸು ಬರುತ್ತೆ, ಓ ಇಷ್ಟು ಜನ ನೋಡ್ತಾ ಇದ್ದಾರಲ್ಲ ಅಂತ ಅನಿಸುತ್ತೆ. ಮತ್ತು ನಿಮ್ಮ ಅಮೂಲ್ಯವಾದ ಕಾಮೆಂಟ್ಗಳನ್ನು ತಿಳಿಸ್ಕೊ ತಿಳಿಸಿ ನಮಗೆ ಆವಾಗಲೂ ಕೂಡ ಎನ್ಕರೇಜ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮ ನಮ್ಮಿನ್ನು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ. ಹಾಗೆ ನಿಮಗೆ ಯಾವ್ದಾದ್ರು ಮೆಟೀರಿಯಲ್ಸ್, ಟೈಲರಿಂಗು, ಆರಿ ವರ್ಕು, ಹ್ಯಾಂಡ್ ಎಂಬ್ರಾಯ್ಡ್ರಿ ಯಾವುದ್ರದ್ದೇ ಮೆಟೀರಿಯಲ್ಸ್ ಬೇಕಾದರೂ ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕೂಡ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು. ನಾನಿಲ್ಲೊಂದು ಹಳೆಯ ಟವಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಕೋರ ಬಟ್ಟೆಯನ್ನು ಕೂಡ ತಗೊಂಡಿದ್ದೀನಿ. ನಾನು ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಒಂದು ಮ್ಯಾಟನ್ನು ಮಾಡ್ತಾಯಿದ್ದೀನಿ. ಕೂತ್ಕೊಳ್ಳಿಕ್ಕೂ ಬರುತ್ತೆ, ಏನು ಬೇಕಾದರೂ ಕೂಡ ಮಾಡ್ಬೋದು. ನಾವು ಕಾಲು ಒರೆಸ್ಲಿಕ್ಕೂ ಬೇಕಾದ್ರೆ ಹಾಕ್ಕೊಬೋದು, ಇಲ್ಲ ಕೂತ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗಿಯೇ ಆಗತ್ತೆ. ಹಾಂ, ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಸೈಡಲ್ಲಿ ಓಪನ್ ಇಟ್ಕೊಬೇಕು. ನಾನಿಲ್ಲಿ ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ನಾನಿಲ್ಲಿ ಈ ಮೇಯ್ನ್ ಕೋರ ಬಟ್ಟೆ ಇದೆಯಲ್ಲ, ಆ ಕ್ಲಾತನ್ನು ನನಗೆ ಬೇಕಾದ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಟವಲನ್ನು ಕೊನೆಯಲ್ಲಿ ಕಟ್ ಮಾಡ್ಕೊಂಡ್ರಾಯ್ತು ಅಂತ ಹಾಗೆ ಬಿಟ್ಟಿದ್ದೀನಿ. ಹತ್ತೊಂಬತ್ತು ಇಂಚು ಉದ್ದ ನೋಡಿ, ಹತ್ತೊಂಬತ್ತು ಇಂಚು ಉದ್ದ, ಹಾಗೆ ಅಗಲ ಬಂದು ಹದಿನಾಲ್ಕು ಇಂಚು ಅಗಲ, ಹತ್ತೊಂಬತ್ತು ಹದಿನಾಲ್ಕು ಇಂಚನ್ನು ತಗೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ ಫಸ್ಟು ಟವಲನ್ನು ಇಟ್ಕೊಂಡು ಮೂರು ಸೈಡಲ್ಲಿ ಹೀಗೆ ಹೀಗೆ ಸ್ಟಿಚ್ ಮಾಡ್ಕೊತೀನಿ. ಅಂದರೆ ನಮಗೆ ಬೇಸಿಗೆ ಏನಾದರೂ ಬೇಕಲ್ಲ, ನಾವು ಟವಲನ್ನೇ ಏನಕ್ಕೆ ಕೆಳಗಡೆ ಹಾಕ್ತೀವಿ ಅಂದರೆ ಜಾರಬಾರ್ದು. ನಾವು ನೆಲಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಜಾರಬಾರ್ದು ಅಂತ ನಾನಿಲ್ಲಿ ಟವಲನ್ನು ತೊಗೊಂಡಿದ್ದೀನಿ. ಇದು ತುಂಬ ಯೂಸ್ ಮಾಡಿ ಬಿಟ್ಟಿರೋ ಟವಲ್ ಇದು. ನಾನೀಗ ಮೂರು ಕಡೆ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಮೂರು ಕಡೆನೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈ ಕಡೆ ಓಪನ್ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟೇ ಮಾಡಿದ್ರೆ ಮ್ಯಾಟ್ ಆಗಿಲ್ಲ, ಇನ್ನು ಮುಂದೆ ಏನೇನೋ ಮಾಡೋದಿದೆ. ನೀವು ಕೊನೆಯವರೆಗೂ ಕೂಡ ವಿಡಿಯೋವನ್ನು ನೋಡಬೇಕು. ಈಗ ಪೂರ್ತಿ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಳ್ಳಿ. ನೀಟಾಗಿ ಮಾಡ್ಕೊಂಡು ಆದಮೇಲೆ ಇಲ್ಲೆಲ್ಲ ಕಡೆನೂ ಇದನ್ನು ಸರಿ ಮಾಡ್ಕೊಬೇಕು. ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು, ಅಂದರೆ ಅದು ಸ್ಟಿಫಾಗಿ ಕೂರುತ್ತಲ್ಲ, ಅದಕ್ಕೋಸ್ಕರ ಇಷ್ಟು ಮಾಡಿಕೊಂಡು ಇಲ್ಲಿ ಇಲ್ಲಿದೆಯಲ್ಲ, ಇಲ್ಲೂ ಕೂಡ ಫೋಲ್ಡ್ ಮಾಡಿ ಹೀಗೆ ಒಳಗಡೆ ಹೊಲ್ಕೊಬೇಕು. ಹೀಗೆ ಫೋಲ್ಡ್ ಮಾಡಿ ಹಿಂಗೆ ಸುತ್ತಲೂ ಕೂಡ ಮತ್ತೆ ಹೊಲ್ಕೊತೀನಿ. ಆಮೇಲೆ ಮಧ್ಯೆ ಮಧ್ಯಕ್ಕೆ ದೂರ ದೂರಕ್ಕೆ ಒಂದೊಂದು ಲೈನನ್ನು ಹಾಕೋಣ. ಅಂದರೆ ಕ್ವಿಲ್ಟ್ ಬ ನಾವು ರೆಡಿ ಮಾಡ್ಕೊಂಡಂಗೆ ರೆಡಿ ಮಾಡ್ಕೊಳ್ಳೋಣ, ಆವಾಗ ಇನ್ನೊಂದು ಸ್ವಲ್ಪ ಇದಾಗುತ್ತೆ. ಕೊನೆ ಮೇಲ್ಗಡೆಯಿಂದ ವೇಸ್ಟ್ ಬಟ್ಟೆಯಲ್ಲಿ ಇನ್ನೇನೇನೋ ಮಾಡೋದಿದೆ, ಅದನ್ನು ಕೂಡ ಹೇಳ್ತೀನಿ. ಫಸ್ಟು ಇಲ್ಲಿ ಸ್ಟಿಚ್ ಮಾಡಿಕೊಂಡು ಹಿಂಗೆ ಮಧ್ಯಕ್ಕೆಲ್ಲ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಈ ಕಡೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೆಷ್ಟು ದೊಡ್ಡಕ್ಕೆ ಮಾಡಿಕೊಂಡೆ. ಇಷ್ಟಾದರೆ ಕೆಲಸ ಆಗಲಿಲ್ಲ. ನಾನು ಅದಕ್ಕೆ ಏನು ಮಾಡಿದ್ದೀನಿ, ಹೀಗೆ ಕಟ್ ಮಾಡಿದ ಬಟ್ಟೆ ಎಲ್ಲ ಇತ್ತು ಬೇರೆ ಬೇರೆ ಕಲರಿಂದೆಲ್ಲ. ನಾನು ಅದರಲ್ಲಿ ಒಂದು ಎರಡು ದೊಡ್ಡ ಲೈನಿಂಗ್ ಪೀಸ್ ಇತ್ತು, ಅಂದರೆ ಅಥವಾ ಬ್ಲೌಸ್ ಪೀಸನ್ನು ಯಾವ್ದು ಬೇಕಾದ್ರೂ ತೊಗೋಬೋದು. ಇದನ್ನು ನಾವೇನು ಮಾಡಬೇಕಪ್ಪ ಅಂತಂದರೆ ಎರಡು ಇಂಚಿನಷ್ಟು ಕಟ್ ಮಾಡ್ಕೊಬೇಕು. ಹೀಗೆ ಒಂದು ಅಂದಾಜಲ್ಲಿ ಎರಡು ಇಂಚಿನಷ್ಟು ಉದ್ದಕ್ಕೂ ಕೂಡ ಕಟ್ ಮಾಡ್ಕೊಬೇಕು. ನಾನು ಇಷ್ಟೇ ಕಟ್ ಮಾಡಿ ತೋರಿಸ್ತೀನಿ. ಉದ್ದಕ್ಕೂ ಕಟ್ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಫೋಲ್ಡ್ ಮಾಡಬೇಕು ಮಧ್ಯದಲ್ಲಿ. ಆಮೇಲೆ ಇಷ್ಟಿಷ್ಟು ಹತ್ತಿರಕ್ಕೆ ಈ ರೀತಿಯಾಗಿ ಹೀಗೆ ಫ್ರಿಲ್ ಕೊಡ್ತಾ ಹೊಲಿಬೇಕು. ಇದಕ್ಕಲ್ಲ, ನಾವು ಬರೀ ಜಸ್ಟ್ ಫ್ರಿಲ್ಗಳನ್ನು ರೆಡಿ ಮಾಡ್ಕೊಬೇಕು. ಏನು ಮಾಡಬೇಕು, ಎರಡು ಇಂಚಿನ ಬಟ್ಟೆಯನ್ನು ತಗೋಬೇಕು, ಹೀಗೆ ಫೋಲ್ಡ್ ಮಾಡಬೇಕು, ಈ ರೀತಿಯಾಗಿ ಫ್ರಿಲ್ ಕೊಟ್ಕೊಂಡು ಹೊಲಿಬೇಕು. ನಾನಿಲ್ಲಿ ಎರಡು ಕಲರಿನ ಬಟ್ಟೆಯನ್ನು ಹೀಗೆ ಫ್ರಿಲ್ ಕೊಟ್ಟು ಹೊಲ್ಕೊಂಡಿದ್ದೀನಿ. ಯಾವ ರೀತಿ ಕಾಣಿಸುತ್ತೆ, ಎಷ್ಟು ಹೊಲ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಆಲ್ರೆಡಿ ಎರಡು ಕಲರಿನ ಬಟ್ಟೆಯನ್ನು ತಗೊಂಡು ಈ ರೀತಿಯಾಗಿ ಫ್ರಿಲ್ ಕೊಟ್ಕೊಂಡು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಾವು ಹೊಲಿತಾ ಹೊಲಿತಾನೂ ಮಾಡ್ಬೋ ಮಾಡ್ಕೊಬೋದು ಅದು, ಬಟ್ ತುಂಬ ಟೈಮ್ ಆಗುತ್ತೆ ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಈ ಬಟ್ಟೆಗೆ ತಗೋಬೇಕು. ಇದು ಕೆಳಗಡೆ ಟವಲ್ಲು ಕೆಳಗಡೆ ಬರುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ಇದು ತುದಿಯಲ್ಲ, ಹೀಗೆ ಫಸ್ಟ್ ಹೀಗೆ ಇಟ್ಕೊಂಡು ಇಲ್ಲಿಗೆ ಹೊಲಿಗೆ ಹಾಕಬೇಕು. ತುದಿಯಲ್ಲಿ ಹೀಗೆ ಇಟ್ಕೊಂಡು ಹೊಲಿಗೆ ಹಾಕ್ಕೊಬೇಕು. ಪೂರ್ತಿ ಕೂಡ ಹಾಕ್ಕೋಬೇಕು. ಹೀಗೆ ಸುತ್ತಲೂ ಕೂಡ ಹಾಕ್ಕೊಬೇಕು. ಒಂದು ಸುತ್ತಲೂ ಹೀಗೆ ಇಟ್ಕೊಂಡು ಇದೇ ರೀತಿಯಾಗಿ ಹಾಕ್ಕೊತೀನಿ. ಈಗ ಇಲ್ಲಿಗೆ ಇದು ಬಟ್ಟೆ ಮುಗೀತು. ಆವಾಗ ಏನು ಮಾಡಬೇಕು, ನೆಕ್ಸ್ಟ್ ಬಟ್ಟೆ ನಾನು ಕಟ್ ಮಾಡಿಲ್ಲ, ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಹೀಗಿಟ್ಕೊಂಡು ಹೀಗೇ ಮುಂದುವರಿಸ್ತಾ ಹೋಗಬೇಕು. ಸುತ್ತಲೂ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ತಗೊಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಾಯಿತು. ನಾನು ಇಷ್ಟು ಡಿಫ್ರೆನ್ಸ್ ಬಿಟ್ಟು ಒಂದು ಕಾಲು ಇಂಚು ಡಿಫ್ರೆನ್ಸ್ ಬಿಟ್ಟು ಹೊಲ್ದಿದ್ದೀನಿ. ಏನಕ್ಕೆ ಅಂದರೆ ಎಡ್ಜಲ್ಲೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ನಾವು ಮತ್ತೊಂದು ಕಲರಿಂದ ಇಟ್ಕೊಂಡಿದ್ನಲ್ಲ ಅದು ಒಂದಿದು ಒಂದದು ಅಂತ ಮಾಡ್ಕೊತ ಹೋಗೋಣ. ಎಲ್ಲಿವರೆಗೆ ಬರುತ್ತೋ ಅಷ್ಟು ಆಯಿತು. ಈಗ ನೆಕ್ಸ್ಟ್ ಸಾಕಾಗಲಿಲ್ಲ ಅಂತ ಆದರೆ ಏನು ಮಾಡಬೇಕು ಅಂದರೆ ಬೇರೆ ಕಲರನ್ನು ಅಟ್ಯಾಚ್ ಮಾಡೋಣ. ನೋಡಿ, ಈಗ ನೆಕ್ಸ್ಟು ಹೀಗೆ ಹೀಗೆ ಇಟ್ಕೊಂಡು ಹೊಲಿಬೇಕು. ಕಾಣಿಸ್ತದಲ್ಲ, ಇಲ್ಲಿ ಇಲ್ಲೊಂದು ಅರ್ಧ ಇಂಚಿನ ಗ್ಯಾಪಲ್ಲಿ, ಮತ್ತಿದು ಆಡಾಗಿ ಕಾಣಿಸ್ಬಾರ್ದು, ಅದಕ್ಕಾಗಿ ಒಂದು ಅರ್ಧ ಇಂಚಿನ ಗ್ಯಾಪಲ್ಲಿ. ಇಲ್ಲಿ ನಮಗೆ ಇದು ಹೊಲಿದಿದ್ದೆಲ್ಲ ಕಂಡ್ರೆ ಅಷ್ಟು ನೀಟಾಗಿ ಅನಿಸೋದಿಲ್ಲಲ್ವಾ, ಅದಕ್ಕಾಗಿ ಒಂದು ಅರ್ಧ ಇಂಚಿನ ಗ್ಯಾಪಲ್ಲಿ ಮತ್ತೆ ಹೀಗೆ ಸುತ್ತ ಹೊಲಿಬೇಕು. ಆ ನಂತರ ಮತ್ತೆ ಪಿಂಕ್ ಕಲರ್ದು ಹೀಗೆ ಹೊಲಿಬೇಕು. ಆಮೇಲೆ ಮತ್ತೆ ಬ್ಲೂ ಕಲರ್ ಹೀಗೆ ಹೀಗೆ ಒಂದೊಂದೇ ಕಲರನ್ನೇ ಹೊಲಿಬೇಕು. ತುದಿ ಮಧ್ಯದವರೆಗೂ ಕೂಡ ಅದೇ ರೀತಿಯಾಗಿ ಹೊಲ್ಕೊಬೇಕು. ಮಧ್ಯದಲ್ಲಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದೇ ರೀತಿಯಾಗಿ ಇದು ಸಾಕಾಗಿಲ್ಲ ಅಂದರೆ ಬೇರೆ ಕಲರನ್ನು ಕೂಡ ಅಟ್ಯಾಚ್ ಮಾಡಿ ನಾನು ಮತ್ತೆ ಒಂದು ಮಧ್ಯೆ ಇನ್ನೊಂದು ಡಿಫ್ರೆಂಟ್ ಕಲರನ್ನು ಹಾಕ್ತೀನಿ. ಇಷ್ಟು ಹಾಕ್ಕೊಂಡು ಮಧ್ಯೆ ಏನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಪೂರ್ತಿ ಕೊಟ್ಟರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ಬೋದಲ್ವ ಫ್ರೆಂಡ್ಸ್. ನಾನೀಗ ಇಲ್ಲಿ ನೆಕ್ಸ್ಟು ಪಿಂಕನ್ನು ಕೊಡ್ತೀನಿ. ಈಗ ಇನ್ನೊಂದು ಲೇಯರು ನಾನು ಪಿಂಕನ್ನು ಕೊಟ್ಕೊತೀನಿ. ಆಮೇಲೆ ನೆಕ್ಸ್ಟ್ ಯಾವ ಕಲರ್ ಕೊಟ್ಟಿದ್ದೀನಿ ಅಂತ ನಾನು ಮಿಡ್ಲ್ವರೆಗೆ ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿವರೆಗೂ ಕೂಡ ಹೊಲ್ಕೊಂಡು ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ಇಲ್ಲೂ ಕೂಡ ಒಂದೊಂದು ಸ್ಟಿಚ್ ಬರೋದ್ರಿಂದ ನಮಗೆ ಚೆನ್ನಾಗೇ ಬರುತ್ತೆ, ಅಂದರೆ ಸ್ಟಿಫ್ ಆಗಿ ಕೂಡ ಇರುತ್ತೆ. ಈಗ ಇಲ್ಲಿಷ್ಟು ಜಾಗದಲ್ಲೂ ಕೂಡ ಹಿಂಗೇನೆ ಫ್ರಿಲ್ ಕೊಡ್ತಾನೆ ಹೋದರೆ ಇಲ್ಲಿ ಒಂಥರ ಆಡಾಗಿ ಅನಿಸುತ್ತಲ್ಲ, ಅದಕ್ಕಾಗಿ ನಾನು ಇಲ್ಲಿಗೆ ನಿಲ್ಲಿಸಿದ್ದೀನಿ. ನನಗೆ ಬ್ಲೂ ಸೇಮ್ ಪೀಸಸ್ ಸಿಕ್ತು, ಪಿಂಕು ಒಂದು ಸ್ವಲ್ಪ ಕಲರ್ ಚೇಂಜ್ ಇರೋದು ಸಿಕ್ತು. ಅಂದರೆ ಎರಡೇ ಕಲರ್ ಆದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡಿದೆ. ಹಾಗೆ ನನಗೆ ಇಲ್ಲೊಂದು ಪೀಸನ್ನು ತೊಗೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಎರಡು ಫೋಲ್ಡ್ ಬೇಕಾದ್ರೆ ಮಾಡ್ಕೋಬೋದು. ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡಿ ಹೀಗೆ, ಮತ್ತು ಇಲ್ಲೂ ಫೋಲ್ಡ್ ಮಾಡಿ ಹೀಗೆ ಸುತ್ತಲೂ ಕೂಡ ಬರೋ ರೀತಿಯಲ್ಲಿ ಹೀಗೆ ಸ್ಟಿಚ್ ಮಾಡಬೇಕು. ಆವಾಗ ಮಧ್ಯಕ್ಕಷ್ಟು ಈ ರೀತಿಯಾಗಿ ಅಂತ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯೆ ಇದಿಷ್ಟಾದರೆ ಏನು ಪ್ರಾಬ್ಲಮ್ ಏನಾಗೋದಿಲ್ಲ, ಧೂಳು ತೆಗೆಯೋಕ್ಕೂ ಕೂಡ ಚೆನ್ನಾಗೇ ಆಗುತ್ತೆ.
ಚಂದ ಮಾಡಿ ಕಾಲೊರೆಸ್ಲಿಕ್ಕಾಗಿರ್ಬೋದು, ಇಲ್ಲ ಸುಮ್ಮನೆ ನಿಂತ್ಕೊಂಡು ಪಾತ್ರೆ ತೊಳಿಲಿಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನೀಗ ಈ ರೀತಿ ಇಟ್ಟು ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಂಬಂದೆ. ನಮಗೆ ಬೇಕು ಅಂತಂದರೆ ಇಲ್ಲಿ ಮಧ್ಯ ಮಧ್ಯಕ್ಕೆ ನಾವು ಸ್ಟಿಚ್ಚನ್ನು ಮಾಡ್ಕೊಬೋದು. ಇದು ಕೂಡ ಒಂದು ಸ್ವಲ್ಪ ಸ್ಟಿಫ್ ಆಗಿ ಆಗುತ್ತೆ ಅಂತ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, ಈ ಮ್ಯಾಟ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಒಂದು ಲೈಕನ್ನು ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನಿಮ್ಮ ಹತ್ರ ಉಟ್ಟು ಬಿಟ್ಟಿರುವ, ಯಾರಿಗೂ ಕೊಡಲು ಬಾರದೇ ಇರುವಂತಹ ಸೀರೆಗಳಿದ್ದರೆ ನೀವು ಖಂಡಿತವಾಗಿಯೂ ಕೂಡ ಪೂರ್ತಿ ವಿಡಿಯೋನ ನೋಡಿ, ಸಖತ್ ಯೂಸ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಫ್ರೆಂಡ್ಸ್, ನಾನು ಇವತ್ತೊಂದು ಸೀರೆಯಿಂದ, ಇದು ಯಾರಿಗೂ ಕೊಡಲಿಕ್ಕೆ ಬರಲ್ಲ, ತುಂಬ ಸರಿ ಉಟ್ಟು ಹಾಳಾಗಿರುವಂತಹ ಸೀರೆ, ಅದಕ್ಕಾಗಿ ಇದರಿಂದ ನಾನು ಒಂದು ಸೂಪರಾದ ಮ್ಯಾಟನ್ನು ಮಾಡ್ತಾಯಿದ್ದೀನಿ. ಈಸಿಯಾಗಿ ಹೇಗೆ ಇವತ್ತು ಮ್ಯಾಟನ್ನು ಮಾಡ್ಕೊಬೋದು ಅಂತ ತೋರಿಸ್ತೀನಿ. ಹಾಗೆ ನಾನು ಮ್ಯಾಟನ್ನು ಮಾಡಲಿಕ್ಕೋಸ್ಕರ ಎರಡು ಬರೀ ಸೀರೆ ಇದ್ದರೆ ಸಾಕಾಗೋದಿಲ್ಲ, ಇಲ್ಲಿ ಎರಡು ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಕಾಟನ್ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಯಾವ ಅಳತೆಯಲ್ಲಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಬನ್ನಿ. ಹದಿನೈದು ಇಂಚು ಉದ್ದ ಹಾಗೆ ಹತ್ತೊಂಬತ್ತು ಇಂಚು ಅಗಲದ ಒಂದು ಬಟ್ಟೆಯನ್ನು ನಾನು ತಗೊಂಡಿದ್ದೀನಿ. ಈಗ ಹೇಗೆ ಮ್ಯಾಟನ್ನು ಮಾಡೋದು ಅಂತ ನೋಡೋಣ. ಈಗ ನಾವು ಸೀರೆಯನ್ನು ಒಂದು ಸರ್ತಿ ಸರಿಯಾಗಿ ಬಿಚ್ಕೊಂಡು, ಪೂರ್ತಿ ಬಿಚ್ಕೊಂಡು ಅದೇ ಅಳತೆಗೆ ಬರೋ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊಬೇಕು. ನಾರ್ಮಲ್ಲಾಗಿ ಒಂದು ಸರಿ ಸೀರೆಯನ್ನು ಪೂರ್ತಿ ಬಿಚ್ಕೊಂಡು ಮತ್ತೆ ಫೋಲ್ಡ್ ಮಾಡ್ತೀನಿ. ಆಮೇಲೆ ಅದಕ್ಕೆ ಈಗ ನಾವು ಒಂದು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಆ ಬಟ್ಟೆಯ ಅಳತೆಗೆ ನಮ್ಮ ಬಟ್ಟೆ ಸೀರೆ ಬರೋ ರೀತಿಯಲ್ಲಿ ಹೀಗೆ ಚಂದ ಮಾಡಿ ಫೋಲ್ಡ್ ಮಾಡ್ಕೊಬೇಕು. ನಮಗೆ ಇಷ್ಟು ಬೇಡ ಅಂತ ಆದರೆ ನಾವು ಸೀರೆಯನ್ನು ಕಟ್ ಮಾಡ್ಕೊಬೋದು, ಅರ್ಧ ಸೀರೆಯನ್ನು ನಾವು ತೊಗೊಬೋದು. ನಾನಿಲ್ಲಿ ಕಾಟನ್ ಪೀಸನ್ನು ಎರಡು ಪೀಸ್ ತೊಗೊಂಡಿದ್ದೀನಿ. ಈಗ ಅದರ ಮೇಲೆ ಹೀಗೆ ಫೋಲ್ಡ್ ಮಾಡಿರುವಂತಹ ಸೀರೆಯನ್ನು ಹಾಕ್ಕೋಬೇಕು. ಇಲ್ಲ ಇದು ನಿಮಗೆ ತುಂಬ ದಪ್ಪ ಆಯಿತು ಅಂತ ಆದರೆ ಹಾಫ್ ಸೀರೆಯನ್ನು ಹಾಕ್ಕೊಳ್ಳಿ, ಇಷ್ಟೇನು ಬೇಕಾಗೋದಿಲ್ಲ, ತುಂಬ ದಪ್ಪ ಆಗಿಬಿಡುತ್ತೆ, ಆವಾಗ ಮಿಷನ್ನಿಗೂ ಕೂಡ ಸಿಗೋದಿಲ್ಲ. ನಾನಿವತ್ತು ಮಿಷನನ್ನು ಯೂಸ್ ಮಾಡಿಕೊಂಡು ಹೊಲಿಯುವಂತಹ ಒಂದು ಸೂಪರಾದ ಮ್ಯಾಟನ್ನು ಇವತ್ತು ಹೊಲಿತಾ ಇದ್ದೀನಿ.
ಹೀಗೆ ಹಾಕ್ಕೊಂಡು ಆದಮೇಲೆ ಏನು ಮಾಡಬೇಕು, ಈ ಬಟ್ಟೆಯನ್ನು ಕೂಡ ಹಾಕ್ಕೋಬೇಕು. ಕರೆಕ್ಟಾಗಿ ಬರೋ ರೀತಿಯಲ್ಲಿ ಹಾಕ್ಕೊಳ್ಳಿ ಮತ್ತು ಎಲ್ಲ ಕಡೆಯೂ ಸರಿಯಾಗಿ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಂಡು ಆದಮೇಲೆ ಈ ರೀತಿ ಪಿನ್ ಸಿಗುತ್ತಲ್ಲ, ಅದು ನಮಗೆ ಎಲ್ಲೂ ಕೂಡ ಬಿಡದೇ ಇರೋ ರೀತಿಯಲ್ಲಿ ಪಿನ್ನನ್ನು ಹಾಕ್ಕೊಬೇಕು. ಪಿನ್ನನ್ನು ಯಾಕೆ ಹಾಕ್ಕೊಬೇಕು ಅಂದರೆ, ನಾವೀಗ ಇಷ್ಟೆಲ್ಲ ದಪ್ಪ ಮಾಡ್ತಾ ಇರೋದ್ರಿಂದ ಸೀರೆ ಉಳುಚಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ನಮಗೆ ಹೊಲಿಯೋಕ್ಕೆ ಸಿಗದೆ ಕಳಚೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಪಿನ್ನನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಎಲ್ಲೂ ಒಳಗಡೆನೂ ಕೂಡ ಸೀರೆ ಸುಕ್ ಸುಕ್ ಬಂದಿರಬಾರ್ದು, ಆವಾಗ ನಮಗೆ ಸ್ಟಿಚ್ ಮಾಡಬೇಕಾದ್ರೂ ಸ್ವಲ್ಪ ಟಫ್ ಆಗುತ್ತೆ. ನೋಡಿ, ಹೀಗೆ ಪಿನ್ನನ್ನು ಹಾಕ್ಕೊಂಡು ಆದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ನೀವೇನಾದ್ರು ನಮ್ಮ ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನೋಡಿ, ಈಗ ಸುತ್ತಲೂ ಕೂಡ ಹಾಕ್ಕೊಂಡಾಯಿತು. ಈಗ ಇದೇ ಆಕಾರದಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಹಿಂದ್ಗಡೆನೂ ಒಂದು ಬಟ್ಟೆ ಇದೆ, ಮುಂದ್ಗಡೆನೂ ಒಂದು ಬಟ್ಟೆ ಇದೆ. ನಾವೀಗ ಕರೆಕ್ಟಾಗಿ ಇದರ ಅಳತೆಗೆ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ಕೊಂಬಂದಿದ್ದೀನಿ. ಇಷ್ಟು ಲೇಯರ್ ಬಂದಿದೆ, ಎಷ್ಟು ದಪ್ಪ ಚಂದ ಮಾಡಿ ಮ್ಯಾಟ್ ಬರುತ್ತೆ, ಸೂಪರ್ ಆಗುತ್ತೆ. ನಾವು ಬರೀ ಸೀರೆಯನ್ನು ಈ ರೀತಿ ಮಾಡಿ ಹಾಕ್ಬೋದು. ಆದರೆ ಏನಾಗುತ್ತೆ, ಸೀರೆ ತುಂಬ ದಪ್ಪ ಇರೋದಿಲ್ವಲ್ಲ, ಅಂದರೆ ಪಾಲಿಸ್ಟರ್ ಆಗಿರುತ್ತೆ, ಅದು ನಮಗೆ ದುಗುಳು ಅಷ್ಟು ಹೋಗೋದಿಲ್ಲ, ಮತ್ತು ಕಾಲಿನ ನೀರು ಕೂಡ ಅಷ್ಟು ಹೋಗೋದಿಲ್ಲ. ಅದಕ್ಕಾಗಿ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ನಮಗೆ ಕಾಲಿನ ನೀರೆಲ್ಲ ಈ ಕಾಟನ್ ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಅದಕ್ಕಾಗಿ ಈ ರೀತಿ ಕಾಟನ್ ಬಟ್ಟೆಯನ್ನು ಮೇಲ್ಗಡೆ ಹಾಕೋದು. ಈಗ ಏನು ಮಾಡೋಣ ಅಂತಂದರೆ, ಇಲ್ಲಿ ಒಂದು ಅಂದಾಜು ಒಂದೊಂದು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ಅಂದಾಜಲ್ಲೂ ಕೂಡ ಹೊಲಿಬೋದು. ಸೇಮ್ ಕಲ್ಲರೇ ಆಗಿದ್ದರಿಂದ ಸ್ವಲ್ಪ ಇದು ಬರುತ್ತೆ, ಕಾಣಿಸೋದಷ್ಟು ಕಾಣಿಸೋದಿಲ್ಲ. ಒಂದೊಂದು ಇಂಚಿನ ಗ್ಯಾಪಲ್ಲಿ ನಾವು ಹೀಗೆ ಉದುದ್ದಕ್ಕೆ ಸ್ಟಿಚ್ಚನ್ನು ಮಾಡ್ತಾ ಬರೋಣ. ಆಮೇಲೆ ತುದಿಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ.
ಈಗ ಸ್ಟಿಚ್ ಮಾಡ್ಕೊ ಒಂದೊಂದು ಇಂಚಿಗೂ ಕೂಡ ನಾನು ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಒಂದೊಂದು ಇಂಚಿನ ಡಿಫ್ರೆನ್ಸಲ್ಲಿ ಪೂರ್ತಿ ಹೊಲ್ಕೊಂಬಂದು ಆಯಿತು. ನೋಡಿ, ಈ ರೀತಿಯಾಗಿ ಕಾಣಿಸ್ತಿದೆ. ಎಷ್ಟು ದಪ್ಪ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಸೀರಿಯಸ್ಲಿ ತುಂಬ ಗಟ್ಟಿಯಾಗಿ ಬಂದಿದೆ. ಮ್ಯಾಟು ಕೆಳಗಡೆ ಹಾಕ್ಕೊಂಡು ಕಾಲು ಒರೆಸ್ಲಿಕ್ಕೆ ಮಾತ್ರ ಎ ಒನ್ ಆಗುತ್ತೆ ಫ್ರೆಂಡ್ಸ್. ಈಗ ಇಷ್ಟಾದಮೇಲೆ ಇಷ್ಟೇ ಬಿಟ್ಬಿಟ್ರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈಗ ನಾನು ಏನು ಮಾಡಿದ್ದೀನಿ, ಬೇರೆ ಕಲರ್ ಆಪೋಸಿಟ್ ಕಲರಿನ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾರ್ಮಲ್ಲಾಗಿ ನಾವು ಯಾವಾಗಲೂ ಪೈಪಿಂಗನ್ನು ಕೊಡ್ತೀವಲ್ಲ, ಆ ರೀತಿ ಸುತ್ತಲೂ ಕೂಡ ಪೈಪಿಂಗನ್ನು ಕೊಡಬೇಕು. ಫಸ್ಟು ನಾವು ಇಲ್ಲಿ ಹೀಗೆ ಸ್ಟಿಚ್ ಮಾಡ್ಕೊತೀವಿ, ಆಮೇಲೆ ಹೀಗೆ ಉಲ್ಟಾ ತಿರುಗಿಸ್ಕೊಂಡು ಹೀಗೆ ಮತ್ತೆ ಫೋಲ್ಡ್ ಮಾಡಿಕೊಂಡು ಈ ಬಟ್ಟೆ ಮೇಲೆ ಇಟ್ಟು ಈ ರೀತಿ ಬರೋ ರೀತಿಯಲ್ಲಿ ಕೊನೆವರೆಗೂ ಸುತ್ತಲೂ ಕೂಡ ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡ್ಕೊಂಬರ್ತೀನಿ. ನಿಮಗೆ ಇದು ಇನ್ನೂ ಒಂದು ಸ್ವಲ್ಪ, ಇದು ಈಗಲೇ ಸ್ಟಿಫಾಗಿ ಇದೆ, ಇನ್ನೂ ಸ್ಟಿಫಾಗಿ ಬರಬೇಕು ಅಂದರೆ ಈ ರೀತಿ ಬೇಕಾದರೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಬೋದು. ತುಂಬ ಹೆವಿ ಆಗುತ್ತೆ, ತುಂಬ ಟೈಮ್ ತೊಗೊಳುತ್ತೆ ಅಂತ ಅಂದ್ಕೊಂಡು ನಾನು ಈಗ ಪೈಪಿಂಗ್ ಕೊಡೋಕ್ಕೆ ಮುಂದಾಗಿದ್ದೀನಿ. ಈಗ ಪೈಪಿಂಗನ್ನು ಕೊಡೋಣ. ಹೀಗೆ ಸುತ್ತಲೂ ಕೂಡ ಕೊಟ್ಕೊಂಬರ್ತೀನಿ. ನಾರ್ಮಲ್ ಪೈಪಿಂಗು ಮ್ಯಾಟ್ ಎಷ್ಟು ಉದ್ದಕ್ಕಿದೆಯೋ ಅಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎರಡು ಇಂಚಿನ ಬಟ್ಟೆಯನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಪೂರ್ತಿ ಸುತ್ತಲೂ ಸ್ಟಿಚ್ಚಿಂಗನ್ನು ಮಾಡಿಕೊಂಡು ಪೈಪಿಂಗನ್ನು ಕೊಟ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಸುತ್ತಲೂ ಕೂಡ ಪೈಪಿಂಗನ್ನು ಕೊಟ್ಕೊಂಬಂದಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮತ್ತು ಎಷ್ಟು ಸ್ಟಿಫಾಗಿ ಬಂದಿದೆ ಫ್ರೆಂಡ್ಸ್. ಸೂಪರಾಗಿ ಆಗುತ್ತೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗೇ ಬಂದಿದೆ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ವೇಸ್ಟ್ ಅಂತ ಎಸೆಯೋ ಸೀರೆಯಿಂದ ಬೇಡ, ನಮಗೆ ಉಡಲಿಕ್ಕೆ ಬರೋದಿಲ್ಲ, ಯಾರಿಗೂ ಕೊಡಲಿಕ್ಕೂ ಅಷ್ಟು ಅದರ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ ಅಂತ ಅನಿಸಿದರೆ ಪ್ಲೀಸ್ ಈ ರೀತಿ ಇದೆಲ್ಲ ಯೂಸ್ ಮಾಡ್ಕೊಳ್ಳಿ. ವೇ ಉಟ್ಟು ಬಿಟ್ಟಿರುವ ಹಳೆಯ ಸೀರೆಗಳಿಂದ ತುಂಬ ರೀತಿಯಾದ ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ನೀವಿನ್ನೂ ನೋಡಿಲ್ಲ ಅಂತಂದರೆ ಪ್ಲೀಸ್ ನೋಡಿ. ಹಾಗೆ ನೀವು ಇನ್ನೂ ಇದನ್ನು ಯಾರಿಗೂ ಶೇರ್ ಮಾಡಲಿಲ್ವಾ, ಈಗಲೇ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಚ್ಚ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.